ಭಾರತ ಕಂಡ ಮಹಾಗಾಯಕರಲ್ಲಿ ಇವರೂ ಒಬ್ಬರು. ಪದಗಳ ಸಾಲುಗಳಿಗೆ ಭಾವನೆ ತುಂಬಿ ಇವರ ಮಧುರ ಕಂಠದಿಂದ ಹೊರಬರುತ್ತಿದ್ದ ಸ್ವರಕ್ಕೆ ಮಂತ್ರಮುಗ್ಧರಾಗದವರು ಯಾರೂ ಇಲ್ಲ. ಭಾಷೆಯ ಎಲ್ಲೆ ಮೀರಿ ಈ ಗಾಯಕನ ಹಾಡು ಕೇಳುವ ಜನ ಇಂದಿಗೂ ಇದ್ದಾರೆ. ಹಾಗಂತ ಇವರ ಕಂಠದಿಂದ ಹಾಡಾಗಿ ಬಾರದ ಭಾರತೀಯ ಭಾಷೆ ಯಾವುದಾದರೂ ಇರುವುದು ಅಸಾಧ್ಯ. ಭಾರತೀಯರು ಭಾರತೀಯ ಭಾಷೆ ಮಾತ್ರವಲ್ಲ, ವಿದೇಶಿಯ ಭಾಷೆಯಲ್ಲಿ ಹಾಡಿ ವಿದೇಶಿಯರನ್ನು ಅಭಿಮಾನಿಗಳಾಗಿಸಿರುವ ಈ ಗಾಯಕ ನಮ್ಮನ್ನು ಅಗಲಿ ಅದೆಷ್ಟೋ ವರುಷ ಕಳೆಯಿತು. ಇಂದಿಗೂ ಆ ಗಾಯಕನ ಜಾಗ ತುಂಬುವುದಕ್ಕೆ ಇನ್ನೊಬ್ಬ ಗಾಯಕನಿಗೆ ಆಗದಿರುವುದೇ ಸತ್ಯ. ಅಂತಹ ಮಹಾಗಾಯಕ ಜೀವಂತವಾಗಿ ನಮ್ಮ ನಡುವೆ ಇರುತ್ತಿದ್ದರೆ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುವ ಹೊತ್ತು ಇದು. ಈಗಾಗಲೇ ಆ ಮಹಾಗಾಯಕ ಯಾರೆಂದು ನಿಮಗೆ ಗೊತ್ತಾಗಿರುತ್ತದೆ. ಹೌದು, ಅವರೇ ಪದ್ಮಶ್ರೀ ಡಾಕ್ಟರ್ ಶ್ರೀಪತಿ ಪಂಡಿತರಾದುಲ್ಯ ಬಾಲಸುಬ್ರಹ್ಮಣ್ಯ, ನಮ್ಮ ನೆಚ್ಚಿನ ಎಸ್ ಪಿ ಬಿ. ಜೂನ್ ನಾಲ್ಕು ಸಾವಿರದ ಒಂಬೈನೂರ ನಲವತ್ತಾರರಂದು ಆಂಧ್ರ ಪ್ರದೇಶದ ಚಿತ್ತೂರಿನ ಕೊನಿಟರ್ಮ ಪೀಟರ್ನಲ್ಲಿ ಜನನ. ಹಿನ್ನೆಲೆ ಗಾಯಕ, ದೂರದರ್ಶನ ನಿರೂಪಕ, ನಟ, ಸಂಗೀತ ಸಂಯೋಜಕ, ಡಬ್ಬಿಂಗ್ ಕಲಾವಿದ ಮತ್ತು ಚಲನಚಿತ್ರ ನಿರ್ಮಾಪಕ. ಅವರು ಸಾರ್ವಕಾಲಿಕ ಶ್ರೇಷ್ಠ ಭಾರತೀಯ ಗಾಯಕರಲ್ಲಿ ಒಬ್ಬರು.
ತೇರ ಏರಿ ಅಂಬರದಾಗೆ ನೇಸರು ನಗುತ್ತಾನೆ, ಮರಗಿಡ ತೂಗ್ಯಾವೇ ಹಕ್ಕಿ ಆಡ್ಯಾವೆ, ಮರಗಿಡ ತೂಗ್ಯಾವೇ ಚಿಲಿಪಿಲಿ ಹಕ್ಕಿ ಹಾಡ್ಯಾವೆ, ಬೀರ್ಯಾವೇ ಚೆಲುವ ಬೀರ್ಯಾವೇ ಬಾ ನೋಡಿ ನಲಿಯೋಣ ತಮ್ಮ.
ಅವರು ಪ್ರಧಾನವಾಗಿ ತೆಲುಗು, ತಮಿಳು, kannada, ಮಲಯಾಳಂ ಮತ್ತು ಹಿಂದಿ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದರು. ಒಟ್ಟು ಹದಿನಾರು ಭಾಷೆಗಳಲ್ಲಿ ಹಾಡಿದರು. ಹರಿಕತೆ ಹೇಳುತ್ತಿದ್ದ ಇವರ ತಂದೆ ಎಸ್ ಪಿ ಸಾಂಬಮೂರ್ತಿಯವರೇ ಇವರಿಗೆ ಪ್ರೇರಣೆ. ಹಾಡುವುದನ್ನು, ಹಾರ್ಮೋನಿಯಂ ಬಾರಿಸುವುದನ್ನು, ಕೊಳಲನ್ನು ತಮ್ಮಷ್ಟಕ್ಕೆ ತಾವು ನುಡಿಸುತ್ತಾ ಸಂಗೀತದ ಪರ್ವತವೇ ಆದರು. ಬಾಲಸುಬ್ರಹ್ಮಣ್ಯಂ ಅವರು ಚಿಕ್ಕ ವಯಸ್ಸಿನಲ್ಲೇ ಸಂಗೀತದಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಂಡರು. ಸಂಗೀತದ ಸಂಕೇತಗಳನ್ನು ಅಧ್ಯಯನ ಮಾಡಿದರು ಮತ್ತು ಸ್ವಂತವಾಗಿ ಸಂಗೀತವನ್ನು ಕಲಿತರು.
ಇಂಜಿನಿಯರ್ ಆಗುವ ಉದ್ದೇಶದಿಂದ ಅನಂತಪುರದ ಜೆಎನ್ಟಿಯು ಕಾಲೇಜ್ ಆಫ್ ಇಂಜಿನಿಯರಿಂಗಿಗೆ ಸೇರಿಕೊಂಡರು. ತಂದೆಯ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿ ಇಂಜಿನಿಯರ್ ಆಗಬೇಕು ಮತ್ತು ಸರ್ಕಾರಿ ನೌಕರಿ ಪಡೆಯಬೇಕು ಎಂಬುದೇ ಆ ಸಮಯದಲ್ಲಿ ನನ್ನ ಏಕೈಕ ಕನಸಾಗಿತ್ತು ಎಂದು ಹೇಳಿದ್ದರು. ಬಾಲಸುಬ್ರಹ್ಮಣ್ಯಂ ಅವರು ತಮ್ಮ ಇಂಜಿನಿಯರಿಂಗ್ ಅಧ್ಯಯನ ಸಮಯದಲ್ಲಿ ಸಂಗೀತವನ್ನು ಮುಂದುವರಿಸಿದರು ಮತ್ತು ಗಾಯನ ಸ್ಪರ್ಧೆಗಳಲ್ಲಿ ಪ್ರಶಸ್ತಿಗಳನ್ನು ಗೆದ್ದರು. ಟೈಫಾಯ್ಡ್ನಿಂದಾಗಿ ತಮ್ಮ ಅಧ್ಯಯನವನ್ನು ನಿಲ್ಲಿಸಬೇಕಾಗಿ ಬಂದರೂ ಶಾರದೆ ಇವರ ಕೈ ಬಿಡಲಿಲ್ಲ.
ಶಾರದೆ ದಯೆ ತೋರಿದೆ, ಶಾರದೆ ದಯೆ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ನಾ ಮುತ್ತಾದೆ. ಶಾರದೆ ದಯೆ ತೋರಿದೆ, ಶಾರದೆ ದಯೆ ತೋರಿದೆ. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ನಾಡಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಕಲಾಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಾಗಿ ಪದ್ಮಶ್ರೀ, ಪದ್ಮವಿಭೂಷಣ, ಡಾಕ್ಟರೇಟ್ ಪ್ರಶಸ್ತಿಗಳು ಅವರನ್ನು ಹುಡುಕಿಕೊಂಡು ಬಂತು.
ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳಾರಾಧನೆ. ಅರ್ಪಣೆ ನಿನಗೆ ಅರ್ಪಣೆ, ಓ ಪ್ರಿಯೇ, ಓ ಪ್ರಿಯೇ.
ಗಾಯನದಲ್ಲಿ ಮಾತ್ರವಲ್ಲದೆ ನಟನೆ, ಸಂಗೀತ ಸಂಯೋಜನೆ, ಚಲನಚಿತ್ರ ನಿರ್ಮಾಣ, ಧ್ವನಿದಾನ, ಸಂಗೀತ ಕಾರ್ಯಕ್ರಮಗಳ ನಿರ್ವಹಣೆ ಹೀಗೆ ಹಲವು ಕ್ಷೇತ್ರದಲ್ಲಿ ತಮ್ಮ ಕೌಶಲ್ಯವನ್ನು ತೋರಿ ಸೈ ಅನಿಸಿಕೊಂಡವರು. ವಿವಿಧ ಭಾಷೆಗಳಲ್ಲಿ ನಲವತ್ತೈದು ಸಾವಿರಕ್ಕೂ ಹೆಚ್ಚು ಹಾಡಿರುವ ಎಸ್ ಪಿ ಅವರು ನಾಲ್ಕು ಭಾಷೆಗಳಲ್ಲಿ ಒಟ್ಟು ಆರು ಪ್ರಶಸ್ತಿಗಳು, ಪದ್ಮಶ್ರೀ, ಪದ್ಮವಿಭೂಷಣ ಪ್ರಶಸ್ತಿ, ಇಪ್ಪತ್ತೈದು ಬಾರಿ ಆಂಧ್ರ ಪ್ರದೇಶ ಸರ್ಕಾರದ ನಂದಿ ಪ್ರಶಸ್ತಿ, ನಾಲ್ಕು ಭಾಷೆಗಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದ ಏಕೈಕ ವ್ಯಕ್ತಿಗೆ ಜೂನ್ ನಾಲ್ಕರಂದು ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಸಂಭ್ರಮ.
ಕಲಾಕ್ಷೇತ್ರಕ್ಕೆ ಮಹಾ ಕೊಡುಗೆ ನೀಡಿದ ಧ್ರುವತಾರೆಯಾದ ಎಸ್ ಪಿ ಬಿ ಅವರಿಗೆ ಎಪ್ಪತ್ತೆಂಟನೇ ಹುಟ್ಟುಹಬ್ಬಕ್ಕೆ ನಿಮ್ಮ ಅಭಿಮಾನಿಗಳಾದ ನಮ್ಮ ಸವಿನೆನಪಿನ ನಮನ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.